ಸಹಕಾರಿ ಧುರೀಣ ದಿವಂಗತ ವಸಂತ್ ಶೆಟ್ಟಿ ಅವರಿಂದ ಸ್ಥಾಪಿತವಾದ ಶಿರಸಿಯ ಶ್ರೀ ಭೂತೇಶ್ವರ ಪತ್ತಿನ ಸಹಕಾರಿ ಸಂಘ ಇಪ್ಪತ್ತೈದನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿದೆ. ನಾಲ್ಕು ಸಾವಿರಕ್ಕೂ ಅಧಿಕ ಸದಸ್ಯರನ್ನ ಹೊಂದಿರುವ ಸಹಕಾರಿ ಸಂಘವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಐವತ್ತೊಂದು ಪಾಯಿಂಟ್ ಆರು ಒಂದು ಲಕ್ಷ ರೂಪಾಯಿ ಲಾಭ ಗಳಿಸಿದೆ ಎಂದು ಸಂಘದ ಅಧ್ಯಕ್ಷ ಶ್ರೀಧರ್ ಮೊಗೇರ್ ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು.
ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ನಮ್ಮೆಲ್ಲ ಆತ್ಮೀಯ ಸ್ನೇಹಿತರಾದಂಥ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ನಾನು ಭೂತೇಶ್ವರ ಕೋಪರೇಟಿವ್ ಸೊಸೈಟಿಯ ಅಧ್ಯಕ್ಷರ ನಾತೆಯಿಂದ ಹಾಗೂ ನಮ್ಮ ಸ ಎಲ್ಲ ಮಂಡಳಿ ವತಿಯಿಂದ ತಮಗೆ ಸ್ವಾಗತವನ್ನು ಬಯಸ್ತೇನೆ. ಈ ಸಭೆಯಲ್ಲಿ ನಮ್ಮ ಉಪಾಧ್ಯಕ್ಷರಾದಂಥ ಭಾಸ್ಕರ್ ಶೆಟ್ಟಿಯವರು, ಹಾಗೆ ನಮ್ಮ ಮುಖ್ಯ ಕಾರ್ಯನಿರ್ವಾಹಕರಾದಂಥ ವಿನಾಯಕ್ ವಸಂತ್ ಶೆಟ್ಟಿಯವರು, ಹಾಗೆ ನಮ್ಮ ಬ್ಯಾಂಕಿನ ಆಂತರಿಕ ಸಲಹೆಗಾರರಾದಂಥ ಶ್ರೀ ಪ್ರಕಾಶ್ ಮುದ್ಗುಣಿ ಅವರು, ಹಾಗೆ ನಮ್ಮ ಸಮಿತಿಯ ಇನ್ನೋರ್ವ ಸದಸ್ಯರಾದಂಥ ಶ್ರೀ ಕೇಶವ್ ಶೆಟ್ಟರವರು ಈ ಸಭೆಯಲ್ಲಿ ಹಾಜರಿದ್ದಾರೆ. ಈ ಸಭೆಯ Sirsi Shri C P Bazaar ನಲ್ಲಿರುವ ಪ್ರತಿಷ್ಠಿತ ಬ್ಯಾಂಕ್ನಲ್ಲಿ ಒಂದಾಗಿರುವ ಸಹಕಾರಿ ಧುರೀಣ ಶ್ರೀ ದಿವಂಗತ ವಸಂತ್ ಶೆಟ್ಟಿಯವರ ಸ್ಥಾಪಿತವಾದ ಶ್ರೀ ಭೂತೇಶ್ವರ ಪತ್ತಿನ ಸಹಕಾರಿ ಸಂಘ ನಿಯಮಿತ ಎರಡು ಸಾವಿರದ ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ಸುಮಾರು ಐವತ್ತೆರಡು ಸಾವಿರ ಐವತ್ತೆರಡು ಲಕ್ಷ ರೂಪಾಯಿ ಲಾಭದಲ್ಲಿ ನಮ್ಮ ಸಂಸ್ಥೆ ನಡೀತಾ ಇದೆ. ಈ ಸಂಸ್ಥೆ ಎರಡು ಸಾವಿರದ ಒಂದರಲ್ಲಿ ನೋಂದಣಿಯಾಗಿ ಮೂವತ್ತು ಮೂವತ್ತೆಂಟು ಎರಡು ಸಾವಿರದ ಒಂದರಲ್ಲಿ ನಮ್ಮ ಈ ಸಂಸ್ಥೆಯ ವ್ಯವಹಾರ ಪ್ರಾರಂಭವಾಗ್ತದೆ. ಒಂದು ಉನ್ನತ ರೀತಿಯಲ್ಲಿ ಬೆಳೀಲಿಕ್ಕೆ ಎಲ್ಲರೂ ಅನುವು ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ ಈ ಮೂಲಕ ತಾನು ಅಭಿನಂದನೆ ಹೇಳಿ, ಇದು ನಮ್ಮ ಇಪ್ಪತ್ನಾಲ್ಕನೇ ವರ್ಷ, ಮುಂದಿನ ವರ್ಷ ನಮ್ಮದು ಇಪ್ಪತ್ತೈದನೇ ವರ್ಷ ಬೆಳ್ಳಿ ಹಬ್ಬವನ್ನು ಆಚರಿಸ್ಕೊಳ್ಳಲಿಕ್ಕೆ ನಾವು ತಯಾರಿ ಮಾಡ್ಕೊಳ್ತಾ ಇದ್ದೀವಿ. ತಮ್ಮೆಲ್ಲರ ನಿಮ್ಮ ಪತ್ರಕರ್ತರಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ನಮಗೆ ನೀವು ಮೊದಲಿಂದನೂ ಭಾಳ ನಮ್ಮ ಸೊಸೈಟಿ ಪರವಾಗಿ, ಸೊಸೈಟಿ ವಿಚಾರವಾಗಿ ನಮ್ಮ ಭಾಳಷ್ಟು ಸಹಕಾರ ನೀಡಿದಿರಿ. ಮುಂದಿನ ತಮಗೆ ಸಹಕಾರ ಇದೇ ರೀತಿ ಇರಲಿ ಅಂತ ಬಯಸಿ, ನಮ್ಮ ಮುಂದಿನ ಬ್ಯಾಂಕಿನ ಬೆಳವಣಿಗೆ, ನಮ್ಮ ಲಾಭ ನಷ್ಟ ಹಾನಿಗಳನ್ನು ನಮ್ಮ ಆಂತರಿಕ ಸಲಹೆಗಾರರಾದಂಥ ಶ್ರೀ ಪ್ರಕಾಶ್ ಮುದ್ಗಣಿ ಅವರು ತಮ್ಮ ಮೂಲಕ ಎಲ್ಲ ತಮ್ಮ ಪತ್ರಿಕೆ ಮೂಲಕ ತಿಳಿಸ್ಪಡಿಸ್ತಾರೆ.
ಸಂಘದ ಸ್ವಂತ ಬಂಡವಾಳ ಹೆಚ್ಚಿಸುವಲ್ಲಿ ಹಾಗೂ ಠೇವು ನೀಡುವಲ್ಲಿ ಸಹಕರಿಸಿದ ಗ್ರಾಹಕರಿಗೆ ಅಧ್ಯಕ್ಷ ಶ್ರೀಧರ್ ಮೊಗೇರ್ ಕೃತಜ್ಞತೆ ಸಲ್ಲಿಸಿದರು. ಇನ್ನು ರಜತ ಮಹೋತ್ಸವದ ಅಂಗವಾಗಿ ಸಹಕಾರಿ ಮತ್ತು ಸಾಮಾಜಿಕ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ ಹಿರಿಯರಿಗೆ ಸಹಕಾರಿ ವಸಂತ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು. ಸಂಘದ ಸದಸ್ಯರ ಮಕ್ಕಳಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಶೇಕಡಾ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಗುವುದು. ಸೆಪ್ಟೆಂಬರ್ ಹತ್ತೊಂಬತ್ತರಂದು ನಡೆಯುವ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು ಎಂದು ತಿಳಿಸಿದರು.
ಸಂಘ ನಮ್ಮದು ಎರಡು ಸಾವಿರದ ಒಂದು ಆಗಸ್ಟ್ ಎರಡನೇ ತಾರೀಕಿಗೆ ಪ್ರಾರಂಭ ಆಯಿತು. ಈ ಸಂಘವನ್ನು ನಮ್ಮ ಕೆ ಡಿ ಸಿ ಸಿ ಬ್ಯಾಂಕಿನಲ್ಲಿ ಉದ್ಯೋಗಿಯಾಗಿರುವಂಥ ಶ್ರೀ ವಸಂತ ದಿವಂಗತ ವಸಂತ ಶೆಟ್ಟಿ ಅವರು ಪ್ರಾರಂಭ ಮಾಡಿದರು. ಪ್ರಾರಂಭದಲ್ಲಿ ಕೇವಲ ಅತಿ ಸಣ್ಣ ಪ್ರಮಾಣದಲ್ಲಿ ಷೇರು ಬಂಡವಾಳದೊಂದಿಗೆ ಈ ಸಂಘ ಪ್ರಾರಂಭ ಆಯಿತು. ಆದರೆ ಅಲ್ಲದೆ ಯಾವತ್ತೂ ಈ ಕೆ ಡಿ ಸಿ ಸಿ ಬ್ಯಾಂಕ್ನಿಂದಾಗಲೇ ಆದರೆ ಯಾವುದೇ ಸಂಘ ಸಂಸ್ಥೆಗಳಿಂದಲೇ ಸಾಲವನ್ನು ಪಡೆಯದೆ ಇಲ್ಲಿವರೆಗೆ ನಾವು ಸಂಘವನ್ನು ನಡೆಸ್ಕೊಂಡು ಬಂದಿದ್ದೇವೆ. ಈಗ ನಮ್ಮ ಸಂಘದಲ್ಲಿ ಒಟ್ಟು ನಾಲ್ಕು ಸಾವಿರದ ನಾಲ್ಕುನೂರ ತೊಂಬತ್ತೆರಡು ಜನ ಸದಸ್ಯರಿದ್ದಾರೆ. ಷೇರು ಬಂಡವಾಳ ನಮ್ಮದು ಹನ್ ಷೇರು ಬಂಡವಾಳ ಷೇರು ಬಂಡವಾಳ ಒಂದು ಕೋಟಿ ಮೂವತ್ತೊಂದು ಲಕ್ಷ ಹದಿನೇಳು ಸಾವಿರ ಇದೆ. ಅದೇ ರೀತಿ ಠೇವುಗಳು ಹನ್ನೆರಡು ಕೋಟಿ ಎಂಟು ಲಕ್ಷ ಎಪ್ಪತ್ನಾಲ್ಕು ಸಾವಿರದ ಐದುನೂರ ನಾಲ್ಕು ಠೇವಿದೆ ಇದೆ. ಅದರಂತೆ ಸಾಲ ಹತ್ತು ಲಕ್ಷ ಎಪ್ಪತ್ತೈದು ಹತ್ತು ಕೋಟಿ ಎಪ್ಪತ್ತೈದು ಲಕ್ಷ ಎಂಬತ್ತಾರು ಸಾವಿರದ ಐದುನೂರ ಇಪ್ಪತ್ತ್ಮೂರು ನಮ್ಮದು ಕೊಟ್ಟಂತ ಸಾಲ ಇದೆ. ನಮ್ಮ ಬ್ಯಾಂಕಿನ ಸ್ಥಿತಿಗತಿಯನ್ನು ನೀವು ಬ್ಯಾಲೆನ್ಸ್ ನಮ್ಮ ಫಿಗರ್ ನೋಡಿದ್ರೆ ಗೊತ್ತಾಗ್ತದೆ. ಯಾಕಂದ್ರೆ ನಮ್ಮ ಹನ್ನೆರಡು ಕೋಟಿ ಎಂಟು ಲಕ್ಷ ಸದಸ್ಯರಿಂದ ತಗೊಂಡಂತ ಸಾಲ ಇದ್ದ ಠೇವು ಇದ್ರೂ ಸಹ ನಮ್ಮ ಸಂಘ ಇದೆ. ಸಹಕಾರಿ ಕ್ಷೇತ್ರದಲ್ಲಿ ಅಂಕಗಳನ್ನು ಗಳಿಸುತ್ತಿದ್ದರೆ ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿಯಲ್ಲಿ ಅಂಥ ಮಕ್ಕಳನ್ನ ವಿದ್ಯಾರ್ಥಿಗಳನ್ನ ಸನ್ಮಾನಿಸಬೇಕು ಅಂತ ಹೇಳೋದೊಂದು ವಿಚಾರ ಉಂಟು. ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಸದಸ್ಯರಲ್ಲಿ ಈಗಾಗಲೇ ಒಂದು ಏಳು ಜನರದ್ದು ಎಂಟು ಜನರದ್ದು ಒಂದು ಅರ್ಜಿ ಬಂದದೆ. ಅದನ್ನು ಸಹ ನಾವು ರೂಪಾಯಿ ಎರಡು ಸಾವಿರದ ಐದುನೂರ ಒಂದು ನಗದು ಇದರ ಮಟ್ಟಿಗೆ ಸನ್ಮಾನ ಪತ್ರ ನೀಡಿ ಅವರನ್ನ ಸನ್ಮಾನಿಸಬೇಕು ಅಂತೇಳಿ ವಿಚಾರ, ಅಭಿನಂದನಿಸಬೇಕು ಅಂತೇಳಿ ವಿಚಾರ ಮಾಡಿದೆ. ಅದನ್ನು ಸಹ ನಾವು ನಾಳೆ ನಮ್ಮ ಜನರಲ್ ಮೀಟಿಂಗ್ನಲ್ಲಿ ಮಾಡುವಂಥದ್ದಿದ್ದೇವೆ.